ಹೇ ಅಲ್ಲಿ, ನೀವು ನಿಮ್ಮ ಅಚ್ಚುಮೆಚ್ಚಿನ ಕ್ಯಾಂಡಿಯನ್ನು ತಿಂದಾಗ ನಿಮ್ಮ ಬಾಯೊಳಗೆ ಏನಾಗುತ್ತದೆ ಎಂದು ಎಂದಾದರೂ ಯೋಚಿಸಿದ್ದೀರಾ? ಹಾಗಾದರೆ ನಿಮ್ಮ ಹಲ್ಲುಗಳ ಜಗತ್ತಿನಲ್ಲಿ ಒಂದು ಮಾಂತ್ರಿಕ ಪ್ರಯಾಣವನ್ನು ಮಾಡೋಣ. ಹದ್ದು ಅದು ಸರಿ, ನಿಮ್ಮದೇ ಆದ ಬಾಯಿಯೊಳಗೆ. ಒಂದಾನೊಂದು ಕಾಲದಲ್ಲಿ ಒಂದು ಪ್ರಕಾಶಮಾನವಾದ ಮತ್ತು ಹೊಳೆಯುವ ಬಾಯಿಯಲ್ಲಿ ದಂತು ಎಂಬ ಚಿಕ್ಕ ಹಲ್ಲು ವಾಸಿಸುತ್ತಿತ್ತು. ದಂತು ಇಡೀ ಸಾಲಿನಲ್ಲಿ ಅತ್ಯಂತ ಹೊಳೆಯುವ ಹಲ್ಲು ಎಂದು ಹೆಮ್ಮೆ ಪಡುತ್ತಿತ್ತು. ಅದರ ಮಾಲಕ ಚಿಕ್ಕ ರವಿ ದಿನಕ್ಕೆ ಎರಡು ಬಾರಿ ಹಲ್ಲು ಉಜ್ಜಿದಾಗ, ಪ್ರತಿ ತೋಟದ ನಂತರ ನೀರನ್ನು ಬಾಯಿ ಮುಕ್ಕಳಿಸಿದಾಗ ಅದಕ್ಕೆ ತುಂಬಾ ಇಷ್ಟವಾಗುತ್ತಿತ್ತು. ಆದರೆ ಒಂದು ದಿನ ಎಲ್ಲವೂ ಬದಲಾಯಿತು. ರವಿ ಅಜ್ಜಿ ಅವನಿಗೆ ಒಂದು ದೊಡ್ಡ ಅಂಟಂಟಾದ ಲಡ್ಡು ಕೊಟ್ಟರು. ಅದು ಎಷ್ಟು ರುಚಿಯಾಗಿತ್ತು ಎಂದರೆ ಅವಿ ಬಾಯಿ ಮುಕ್ಕಳಿಸಲು ಮರೆತೇ ಬಿಟ್ಟ. ಇದ್ದಕ್ಕಿದ್ದಂತೆ ದಂತುಗೆ ಕಚಗುಳಿ ಇಟ್ಟಂತೆ ಆಯಿತು. ಅಯ್ಯೋ ಇಲ್ಲ, ಅದು ಯೋಚಿಸಿತು, ಏನಾಗುತ್ತಿದೆ? ಇದ್ದಕ್ಕಿದ್ದಂತೆ ತುಂಟ ಸಕ್ಕರೆ ರಾಕ್ಷಸರು ಕಾಣಿಸಿಕೊಂಡರು. ಅವರು ದಂತು ಮೇಲೆಲ್ಲ ಕುಣಿದು ಹಾರಿದರು, ಅಂದಂದಾದ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋದರು. ದಂತು ಕೂಗಲು ಪ್ರಯತ್ನಿಸಿತು, ಅವಿ, ಹಲ್ಲುಜ್ಜಲು ಮರೆಯಬೇಡ. ಆದರೆ ಸಹಜವಾಗಿ ಅವಿಗೆ ಕೇಳಿಸಲಿ. ಸಕ್ಕರೆ ರಾಕ್ಷಸರು ತಮ್ಮ ಸ್ನೇಹಿತರನ್ನು, ಕೂಲಿಗಳ ಗುಂಪನ್ನು ಕರೆಯಲು ಪ್ರಾರಂಭಿಸಿದರು. ಅವರು ಚಿಕ್ಕ ಮೂಲೆಗಳಲ್ಲಿ ಅಡಗಿಕೊಂಡು ದಂತು ಮೇಲ್ಮೈಯಲ್ಲಿ ಸಣ್ಣ ರಂಧ್ರಗಳನ್ನು ಅಗೆಯಲು ಪ್ರಾರಂಭಿಸಿದರು. ಬಟ್ ದಂತು ದುರ್ಬಲವಾಗಲು ಪ್ರಾರಂಭಿಸಿತು. ನಾನೇನು ಮಾಡಲಿ? ಅದು ಆಶ್ಚರ್ಯಪಟ್ಟಿತು. ಆಗಲೇ ಅದನ್ನು ಒಂದು ಪ್ರಮುಖ ವಿಷಯ ನೆನಪಾಯಿತು, ಹಲ್ಲು ಉಜ್ಜಿ ಹೆಂಗೋ. ಆ ರಾತ್ರಿ ಅವಿ ತಾಯಿ ಅವನಿಗೆ ನೆನಪಿಸಿದರು, ಹಲ್ಲು ಉಜ್ಜಿ ಇಲ್ಲದಿದ್ದರೆ ರೋಗಾಣುಗಳು ನಿನ್ನನ್ನು ಹಿಡಿಯುತ್ತವೆ. ಅವಿ ತನ್ನ ಹಲ್ಲುಜ್ಜಿ ಹಿಂಡೋ ಬ್ರಷ್ ತೆಗೆದುಕೊಂಡು ಉಜ್ಜಲು ಪ್ರಾರಂಭಿಸಿದ. ಹಲ್ಲುಜ್ಜಿ ಹಿಂಡೋ ವೇಗವಾಗಿ ಬಂದು ಸಕ್ಕರೆ ರಾಕ್ಷಸರನ್ನು ಓಡಿಸಿ ಮತ್ತು ಕುರಿಗಳ ಗುಂಪನ್ನು ಬಂಧಿಸಿದ. ದಂತು ತಕ್ಷಣವೇ ಉತ್ತಮವೆಂದು ಭಾವಿಸಿತು. ಅದು ಮತ್ತೆ ಹೊಳೆಯಿತು ಮತ್ತು ಮಿಂಚಿತು, ಮತ್ತೆ ಹೆಮ್ಮೆ ಪಟ್ಟಿತು. ಕೊನೆಯಲ್ಲಿ ದಂತು ಅವಿಯ ಸ್ವಲ್ಪ ಸಹಾಯದಿಂದ ಮತ್ತು ಪ್ರಬಲ ಹಲ್ಲು ಉಜ್ಜಿ ಹಿಂಡೋನಿಂದ ಅದು ಶಾಶ್ವತವಾಗಿ ಬಲವಾಗಿ ಮತ್ತು ಆರೋಗ್ಯವಾಗಿ ಇರಬಹುದು ಎಂದು ಕಲಿತುಕೊಂಡಿತು. ಆದ್ದರಿಂದ ಮುಂದಿನ ಬಾರಿ ನೀವು ಸಿಹಿ ಏನನ್ನಾದರೂ ತಿಂದಾಗ ದಂತು ಕಥೆಯನ್ನು ನೆನಪಿಡಿ. ಹಲ್ಲು ಉಜ್ಜಿ ಬಾಯಿ ಮುಕ್ಕಳಿಸಿ ದೊಡ್ಡದಾಗಿ ನಗು. ನಿಮ್ಮ ಹಲ್ಲುಗಳು ನಿಮಗೆ ಧನ್ಯವಾದ ಹೇಳುತ್ತವೆ. ನನ್ನ ಹಲ್ಲಿನ ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಬಾರಿ ಮತ್ತೊಂದು ಮಾಂತ್ರಿಕ ಸಾಹಸಕ್ಕಾಗಿ ಭೇಟಿಯಾಗೋಣ.